ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, SBI ಬ್ಯಾಂಕ್ ಗ್ರಾಹಕರಿಗೆ ಸಿಹಿ ಸುದ್ದಿ ಎಂದು ಸೇರಿದೆ. ಕಡಿಮೆ ಬಡ್ಡಿ ದರದಲ್ಲಿ ಗೃಹ ಸಾಲವನ್ನು ಪಡಿಬೇಕಾದರೆ ಏನು ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಇಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ ಬನ್ನಿ ಸ್ನೇಹಿತರೆ, ಈ ಲೇಖನವು ನಿಮಗೆ SBI ಬ್ಯಾಂಕಲ್ಲಿ ಹೋಮ್ ಲೋನ್ ಹೇಗೆ ಪಡಿಬಹುದು ಮತ್ತು ಹೋಮ್ ಲೋನ್ ಬಡ್ಡಿ ದರ ಎಷ್ಟು, ಹೋಮ್ ಪಡೆಯಲು ಅರ್ಹತೆಗಳು ಏನಿರಬೇಕು ಎಂಬ ಸಂಪೂರ್ಣ ಮಾಹಿತಿಯನ್ನು ನನ್ನ ಒಂದು ಚಾನಲಲ್ಲಿ ಹೇಳಿಕೊಡ್ತಾ ಇದ್ದೇನೆ. ಬನ್ನಿ. ಹೌದು ಸ್ನೇಹಿತರೆ, ಮೇಲೆ ಹೇಳಿದ ಹಾಗೆ ಸ್ವಂತ ಮನೆ ಕಟ್ಟಬೇಕಾ ನಿಮಗೆ ಅನ್ನೋದು ಪ್ರತಿಯೊಬ್ಬರ ಕನಸು ಆಗಿರುತ್ತಲ್ವ? ಆದ್ದರಿಂದ ಹಲವು ಜನ ಮನೆ ಕಟ್ಟಲು ಹೆಚ್ಚಿನ ಬಡ್ಡಿ ದರದ ಸಾಲ ಮಾಡಿ ಅದನ್ನು ತೀರಿಸಲು ಕಷ್ಟಪಡ್ತಾರಲ್ವ? ಅಂಥವರ ಸಲುವಾಗಿ SBI bank ಅಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಹೇಗೆ ಗೃಹ ಸಾಲ ಪಡೆಯಬೇಕು, ಅದಕ್ಕೆ ಬೇಕಾಗುವ ದಾಖಲೆಗಳೇನು, ಗೃಹ ಸಾಲ ಪಡೆಯುವುದರಿಂದ ಪ್ರಯೋಜನಗಳೇನು, ಇನ್ನಿತರ ಗೃಹ ಸಾಲಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳನ್ನು ಇಲ್ಲಿ ನೀಡಲಾಗಿದೆ. ಬನ್ನಿ ನೋಡಿ, ಪ್ರತಿ ಇದೇ ರೀತಿಯ ಹುದ್ದೆಗಳಿಗೆ ಸಂಬಂಧಿಸಿದ, ಸರ್ಕಾರಿ ಯೋಜನೆಗಳಿಗೆ ಸಂಬಂಧಿಸಿದ, ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ಪಿಗೆ ಸಂಬಂಧಿಸಿದ ಮತ್ತು ರೇಷನ್ ಕಾರ್ಡ್ ಅರ್ಜಿ ಹಾಗೂ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಿಸಿದ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ ಫಾಲೋ ಮಾಡಿ ಮತ್ತು ನಮ್ಮ ಗ್ರೂಪನ್ನು ಇದು ಮಾಡಿರಿ. SBI bank ಅಲ್ಲಿ ಗೃಹ ಸಾಲವನ್ನು ನೀಡುವಾಗ ನೀವು ಪಡೆಯುವ ಸಾಲದ ಪ್ರಕಾರ ಮತ್ತು ನಿಮ್ಮ ಕ್ರೆಡಿಟ್ ಸ್ಕೋರ್ ನೋಡಿ ಬಡ್ಡಿ ದರವನ್ನು ನೀಡಲಾಗ್ತದೆ. ನೋಡಿ, ಭಾರತೀಯ ಸ್ಟೇಟ್ ಬ್ಯಾಂಕಲ್ಲಿ ಸಾಮಾನ್ಯವಾಗಿ ಬಡ್ಡಿ ದರವು 8.50%ನಿಂದ ಶುರುವಾಗ್ತದೆ. ನೀವೇನಾದರೂ ಕ್ರೆಡಿಟ್ಗೆ ಹೊಸಬರಾಗಿದ್ದರೆ ಮತ್ತು ನಿಮ್ಮ ಸ್ಕೋರ್ ಕಡಿಮೆ ಇದ್ದರೆ ನೀವು ಸ್ವಲ್ಪ ಜಾಸ್ತಿ ಬಡ್ಡಿ ದರದಲ್ಲಿಯೂ ಕೂಡ ಸಾಲವನ್ನು ಪಡಿಬೋದಾಗುತ್ತೆ. ನಿಮ್ಮ ಸಿಬಿಲ್ ಸ್ಕೋರ್ ಏನಾದರೂ 800 ಅಥವಾ ಅದಕ್ಕಿಂತ ಹೆಚ್ಚು ಇದ್ದರೆ ನೀವು ಭಾರತೀಯ ಸ್ಟೇಟ್ ಬ್ಯಾಂಕ್ SBIನಿಂದ ಕಡಿಮೆ ಬಡ್ಡಿ ದರದಲ್ಲಿ ನೀವು ಗೃಹ ಸಾಲ ಪಡಿಬಹುದು. SBI home loan ಪ್ರಯೋಜನಗಳನ್ನು ನೋಡೋಣ ಇಲ್ಲಿ. ಭಾರತೀಯ ಸ್ಟೇಟ್ ಬ್ಯಾಂಕ್ ಮೂಲಕ ನೀವು ಗೃಹ ಸಾಲ ಪಡೆದರೆ ಉಳಿದ ಬ್ಯಾಂಕ್ಗಳಿಗಿಂತ ಕೆಲವು ಜಾಸ್ತಿ ಲಾಭಗಳನ್ನು ಪಡಿಬಹುದು. SBIಯಲ್ಲಿ ನೀವು ಬಹಳ ಸುಲಭವಾಗಿ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆಯುವುದಲ್ಲದೆ SBI bank ನಿಮಗೆ ಸಾಲದ ಪೂರ್ವ ಪಾವತಿಗೆ ಯಾವುದೇ ದಂಡ ವಿಧಿಸುವುದಿಲ್ಲ. SBI ತನ್ನ ಮಹಿಳಾ ಗ್ರಾಹಕರಿಗೆ ಗೃಹ ಸಾಲದ ಮೇಲೆ ಹೆಚ್ಚಿನ ರಿಯಾಯಿತಿ ನೀಡ್ತದೆ. ಈ ಬ್ಯಾಂಕ್ ನಿಮಗೆ 30 ವರ್ಷಗಳ ತನಕ ದೀರ್ಘಾವಧಿ ಮರುಪಾವತಿ ಆಯ್ಕೆಯನ್ನು ನೀಡ್ತದೆ. ಭಾರತೀಯ ಸ್ಟೇಟ್ ಬ್ಯಾಂಕನ್ನು ಇನ್ನೊಂದು ಒಳ್ಳೆಯ ವಿಚಾರ ಅಂದರೆ ಇದು 18ರಿಂದ 70 ವರ್ಷದ ತನಕ ವಯಸ್ಸು ಹೊಂದಿದರವರಿಗೆ ಗೃಹ ಸಾಲ ಪಡೀಲಿಕ್ಕೆ ಅವಕಾಶ ನೀಡುತ್ತೆ. ಹಾಗೆ SBI home loan ಪಡೆಯಲು ಅರ್ಹತೆಗಳು ಏನು ಅರ್ಹತೆಗಳಿರಬೇಕು ಅಂದರೆ, ನಿಮಗೆ ಗೃಹ ಸಾಲ ಪಡೀಲಿಕ್ಕೆ ಕನಿಷ್ಠ 18 ವರ್ಷ ದಾಟಿರಬೇಕು. ಗೃಹ ಸಾಲ ಪಡೆಯಲಿಕ್ಕೆ 70 ವರ್ಷಕ್ಕಿಂತ ಕಡಿಮೆ ವಯಸ್ಸಿರಬೇಕು. ಉದ್ಯೋಗ ಮಾಡುತ್ತಿರುವುದರ ದಾಖಲೆ ಹೊಂದಿರಬೇಕು. ಇಷ್ಟು ನಿಮಗೆ ದಾಖಲೆಗಳಿರಬೇಕು. ಇನ್ನೊಂದು, SBI ಗೃಹ ಸಾಲಕ್ಕೆ ಅಗತ್ಯ ದಾಖಲೆಗಳೇನೆಂದರೆ, ಅರ್ಜಿದಾರರ ಮೂರು ಪಾಸ್ಪೋರ್ಟ್ ಅಳತೆಯ ಫೋಟೋ ಇರಬೇಕಾಗುತ್ತೆ, ಅರ್ಜಿದಾರರ ಗುರುತಿನ ಚೀಟಿ ಇರಬೇಕು, ಅರ್ಜಿದಾರರ ಆಸ್ತಿ ಪತ್ರಗಳಿಗೆ ಸಂಬಂಧಿಸಿದ ದಾಖಲೆಗಳಿರಬೇಕು, ಅರ್ಜಿದಾರರ ಹಿಂದಿನ 6 ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ಇರಬೇಕು. ಎಲ್ಲವೂ ಕೂಡ ಇರಬೇಕಾಗುತ್ತೆ. ಆಗ ನಿಮಗೆ ಹೋಮ್ ಲೋನ್ ಕೊಡ್ತಾರೆ. ಸ್ನೇಹಿತರೆ, SBI ತನ್ನ ಗ್ರಾಹಕರಿಗೆ ಆನ್ಲೈನ್ ಮೂಲಕವೇ ಗೃಹ ಸಾಲಕ್ಕೆ ಅರ್ಜಿ ಹಾಕಲಿಕ್ಕೆ ಅವಕಾಶ ನೀಡುತ್ತೆ. ಗ್ರಾಹಕರು ಯೋನೋ ಅಪ್ಲಿಕೇಶನ್ ಮೂಲಕ ಅಥವಾ SBI ಬ್ಯಾಂಕ್ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಗೃಹ ಸಾಲಕ್ಕೆ ಅರ್ಜಿ ಸಲ್ಲಿಸಬಹುದು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್.